ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರತ್ತ ಅನ್ಕೋತೀನಿ ಎಲ್ಲರೂ. Welcome back to house queen. ನಾನು ನಿಮ್ಮ ಹೌಸ್ ಕ್ವೀನ್. ಇವತ್ತೇನಿಲ್ಲ ರೀ, ಹಿತ್ತಾಳಿ ಬಾಂಡೆ ಶಾಪಿಂಗ್ ಮಾಡೇನಿ ರೀ. ಅದ್ರ ಬಗ್ಗೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕಂತ ಅನ್ನತೇನೆ ರೀ. ಇದು ಭಾಳ ದಿನದ ಆಸೆ ಐತ್ರಿ, ಅಂದ್ರೆ ತೊಗೋಬೇಕು ತೊಗೋಬೇಕಂತಂದು. ಅಂದ್ರೆ ಇದ್ರೊಳಗೆ ಹಿಂಡಾಲಿಯಂ ತ್ರೋಗ, ಆಮೇಲೆ ಜರ್ಮನಿ ತ್ರೋಗ ತಿನ್ನಬಾರ್ದು ಅಂತಾರೆ, ಏನ್ರ ಮಾಡ್ಕೊಂಡು ಅಡುಗೆದು ಮಾಡ್ಕೊಂಡು ತಿನ್ನಬಾರ್ದು ಅಂತಾರೆ ರೀ. ಹಿಂಗಾಗೇನಿಲ್ಲ ರೀ, ಭಾಳ ದಿನ ಆತ್ರ ತೊಗೋಬೇಕು ತೊಗೋಬೇಕಂತಂದು ಅನ್ಕೋತಿದ್ದು ರೀ. ಒಂದು ಎರಡು ಸರ್ತಿ ಹೋಗಿದ್ದು ರೀ, ಹೋಗಿಲ್ಲ ಹಾಗೇನಿಲ್ಲ ರೀ, ಹೋಗಿದ್ದು ರೀ. ಆದ್ರೇನಿಲ್ಲ ರೀ, ಅಲ್ಲಿ ಒಂದು ಅವು ಭಾಂಡಿ ಖುಲ್ಲಾಗಿದ್ದು ರೀ. ಒಂದು ಇಲ್ಲತ್ತಂದ್ರೆ ನಮಗೆ ಬೇಕಾ ಸೈಜು ಇಲ್ಲ ಆಗಿದ್ದು, ತೀರಾ ಸಣ್ಣ ರೀ. ಆಮೇಲೆ ಹಿಂಗೆ ಇದ್ರಾಗ ಕಲೆ ಇಲ್ದು ಅದು ಹಿಂಗಿದ್ದು ರೀ. ಹಿಂಗಾಗಿ ಅವನ್ನೇನು ತೊಗೊಂಬರ್ಲಿಲ್ಲ. ಹಿಂಗಾಗಿ ರೀ ಒಂದು ಎರಡು ಸರ್ತಿ ಹೋಗಿ ಹೊಳ್ಳಿ ಬಂದು ರೀ. ಆಮೇಲೆ ಒಂದು ಭಾಳ ದಿನ ಆತು ತೊಗೊಂಬರ್ಬೇಕು ತೊಗೊಂಬರ್ಬೇಕು ಅನ್ನತ್ತಿದ್ದು, ಅವು ತರೋದು ಆಗ್ಲಾಗೈತೆ ರೀ. ಫೈನಲಿ ಮೊನ್ನೆ ತೊಗೊಂಬಂದಿರು, ಹೋಗಿದ್ದು ರೀ ತರಾಕ. ಅದ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ ರೀ, ತೋರ್ಸನ್ ಬರ್ರಿ. ಫಸ್ಟಕ್ಕೆ ಇದು ಚಹಾದ ಇದು ನೋಡ್ರಿ, ಇದು ಬೋಗಾಣಿ ರೀ, ನೋಡ್ಬೋದು ನೀವು. ದೊಡ್ಡದತ್ರಿ. ನಮ್ಮಲ್ಲಿ ಏನು ಅಷ್ಟೇನು ಚಹಾ ಕುಡಿಯಂಗಿಲ್ಲ ರೀ, ಆದ್ರೂ ರೀ ಒಂದು ರೀತಿ ಹಾಲದು ಕಾಸಾಕ ಬರ್ತೈತೆ ರೀ. ಅದು ಒಲ್ಲೆ ಆಯ್ತಂದ್ರೆ ರೀ ಏನಾರ ಮತ್ತು ಇದಕ್ಕೆ ಬರ್ತೈತೆ ಅಂದೆ ಇದು ಒಂದು ತೊಗೊಂಡೆ ನೋಡ್ರಿ. ಇಷ್ಟ ಐತ್ರಿ ಅದು. ಇದು ಇಲ್ಲಾಂದ್ರೂ ಒಂದು ಎಂಟು ಒಂಬತ್ತು ಕಪ್ ಹೆಚ್ಚು ಹಿಡ್ಸದ್ರಿ ಚಹಾ ಆಗ್ಬೋದು, ಎಂಟು ಒಂಬತ್ತು ಕಪ್ ಹೆಚ್ಚು ರೀ. ನೋಡ್ಬೋದು ಸ್ನೇಹಾಂದ ಆಮೇಲೆ ಶ್ರೀದ ಹೆಸರು ಹಾಕೈತ್ರಿ. ಪ್ರತಿಯೊಂದು ಭಾಂಡೆ ತರೋರು ನಮ್ಮಲ್ಲಿ ಹಂಗೆ ಐತ್ರಿ. ಯಾವ್ದು ತಗೋತೀರಿ ತಗೋರಿ ನೀವು, ಶ್ರೀದ ಸ್ನೇಹಾಂದ ಐತ್ನಿ ಇರ್ತೈತ್ರಿ. ಫಸ್ಟಿಗೆ ಏನು ಮಾಡ್ತಿದ್ರು ರೀ, ಸ್ನೇಹ ಶ್ರೀ ಅಷ್ಟೇ ಹಾಕ್ತಿದ್ರು ರೀ. ಆದ್ರೆಲ್ಲ ಅದಕ್ಕೂ ಜಗಳ ಹಾಕತ್ತು ರೀ. ಹಾಕಿದಂದ್ರೆ ಪೂರ್ತಿ ನೇಮ್ ಹಾಕಿರ್ತೀರಿ, ಹೆಸ್ರು ಹಾಕಿರ್ತೀರಿ ಪೂರ್ತಿ ಹೆಸ್ರು, ನಂದಂದ್ರೆ ಒಂದೇ ಅಕ್ಷರ ಹಾಕಿರ್ತೀರಿ ತಂದ ಶ್ರೀ ಇದು ಮಾಡಕತ್ತನ. ಈಗ ಇಬ್ರು ಮಂದಿದ ಹಾಕ್ಸ್ಕೊಂಬಂದಿ ನೋಡ್ರಿ. ಪ್ರತಿಯೊಂದು ಭಾಂಡೆ ತೊಗೊಂಡ್ರು ಇಬ್ರದ್ದು ಐತ್ರಿ, ಸ್ನೇಹಂದು ಐತ್ರಿ, ಅವ್ರದ್ದು ಐತ್ರಿ. ಇದೊಂದು ಚಹಾದ ಫಸ್ಟಕ್ಕೆ ಕಲೈ ಮಾಡಿ ಕೊಟ್ಟಿರ್ತಾರೆ, ಅವ್ರದ್ದು ಮಾಡಿದ್ದೇ ಐತ್ರಿ. ಕಲೈ ಇಲ್ದೂ ಸಿಗ್ತಾವ್ರಿ, ಆದ್ರೆ ಕಲೈ ಇಟ್ರೋಗ ಮಾ ತಿನ್ಬೇಕಂತಾರೆ. ಅದಕ್ಕೆ ಇದೊಂದು ಫಸ್ಟ್ ಚಹಾ ರೀ. ಅದಾದ ನಂತರ ನೋಡ್ರಿ ಇವು ನಾಲ್ಕು ಸೆಟ್ ತೊಗೊಂಡೇನಿ ರೀ. ಅಂದ್ರೆ ಇದಕ್ಕಂತಂದು ಇದು ಫಸ್ಟಕ್ಕೆ ಚಹಾಕತ್ತಂದು ಇದನ್ನ ತೊಗೊಂಡಿನಿ ರೀ. ಆಮೇಲೆ ಮತ್ತು ಅದೊಂದು ಐತದ ಅದ್ರೋಗ ಚಹಾ ತ್ರೋಗ ಅದು ಇಂಥದ್ದು ಐತದ ಅಂದ್ರೆ ರೀ, ಅನನ ಐತಂದು ಚಹಾಕ್ಕೆ ಮತ್ತೆ ತೊಗೊಂಡ್ರಿ. ಇದು ಇರಲಿ, ಏನ್ರ ಕಾಯಿಪಲ್ಯ ಅದು ಮಾಡಕ್ಕೆ ಮಾಡಿ ಇದು ಮಾಡಕ್ಕೆ ಬರ್ತೈತೆ ರೀ. ಇಲ್ಲಾರ ಮತ್ತೇನು ರೀ ಉಪಯೋಗ ಯೂಸ್ ಆಗತೈತೆ ರೀ. ಇದೊಂದು ತೊಗೊಂಡೇನಿ ರೀ. ಅದಾದ ನಂತರ ನೋಡ್ರಿ ಇದು ಒಂದು ತೊಗೊಂಡೇನಿ ರೀ. ಇದು ಒಂದು ಐತ್ರಿ. ಆಮೇಲೆ ಇದು ಒಂದು ಇದೊಂದು ಸಾಂಬಾರ್ಕದು ಹಾಕತ್ತಂದು ಇದೊಂದು ತೊಗೊಂಡೇನಿ ರೀ. ಆಮೇಲೆ ಇದೊಂದು ಕಾಯಿಪಲ್ಯಗೆ ರೀ ಇದಕ್ಕೆ ಹಾಕತ್ತಂದು ಇದೊಂದು ಹಾಲು ಕಾಸು ಹಾಕಿರ್ಲತ್ತಂದು ಇದೊಂದು ತೊಗೊಂಡೇನಿ ರೀ. ದೊಡ್ಡ ಅದಾವ ಮಾತ್ರ ರೀ, ವಜ್ಜು ಅದಾವ ರೀ. ಇದನ್ನ ಹಾಗೇನು ಹಗರದು ಏನಿಲ್ಲ ರೀ, ತಳ ಅದು ಒಂಥರ ಗಟ್ಟಿ ಮುಟ್ಟದವ್ರೆಲ್ಲ ನೋಡ್ಬೋದು ನೀವು.
ಇದು ನೋಡಿರಿ ಟೋಟಲಿ ಇದು ಒಂದು ದೊಡ್ಡದು ರೀ, ಇದು ಒಂದು ಅದಕ್ಕೆ ತೊಗೊಂಡಿದ್ದು, ಇದೊಂದು ರೀ, ಆಮೇಲೆ ಇದೊಂದು, ಇವು ನಾಲ್ಕದ್ರ ಸೆಟ್ ಇದೊಂದು ರೀ. ಆಮೇಲೆ ಇದೊಂದು ಚಹಾದ ರೀ. ಇವ ಐದು ತೊಗೊಂಡೇವು ನೋಡ್ರಿ. ಐದು ಕೂಡಿ ರೀ ಮೂರುವರೆ ಸಾವಿರ ಏನೋ ಆತು ರೀ. ಅಂದ್ರೆ ಈಗ ಹದಿನಾಲ್ಕು ನೂರ ಐವತ್ತನೇ ಕೆ ಜಿ ಐತೈತೆ ರೀ ಹಿತ್ತಾಳಿದ್ರಿ. ಅದಕ್ಕಿಂತ ಕಮ್ಮಿನೂ ಸಿಗ್ತೈತೆ ರೀ. ಆದ್ರೂ ರೀ ಹಿಂಗೆ ಒಳಗೆ ಕಲೈ ಮಾಡಿದಿರಂಗಿಲ್ಲ ರೀ. ಅಂದ್ರೆ ಇದಕ್ಕೆ ಕಲೈ ಅಂತಾರೆ ರೀ. ಇದೇನು ಒಳಗೆ ಏನು ಕಲೈ ಮಾಡಿರ್ತಾರಲ್ಲ, ಇದು ಕಲೈ ಮಾಡಿದಂತಾರೆ ರೀ. ಕಲೈ ಮಾಡಿದ್ದು ಬೇಗ ಬ್ಯಾಡಾಗಿತ್ತಂದ್ರೆ ರೀ ಹಂಗನೂ ಅದ್ರ ರೇಟ್ ಕಮ್ಮಿ ಐತೈತೆ ರೀ. ಅದನ್ನೇನು ನಾ ರೇಟ್ ಕೇಳಿಲ್ಲ ರೀ ಮಾತ್ರ. ಆದ್ರೆ ಅವ್ರು ಕಲೈ ಮಾಡಿದ್ದು ಕೊಡ್ತಾರೆ ತನನ ರೀ. ಇದು ರೇಟ್ ಹದಿನಾಲ್ಕು ನೂರ ಐವತ್ತು ರೂಪಾಯಿ ಕೆ ಜಿ ಐತ್ರಿ. ಆಮೇಲೆ ಇದು ಮೂರುವರೆ ಸಾವಿರ ರೂಪಾಯಿ ಇದ್ರದ ಆತು ರೀ. ಆಮೇಲೆ ಇದ್ರದ್ದು ಮತ್ತೊಂದು ಇದನ್ನು ಹೇಳ್ಬೇಕಂದ್ರೆ ಇದ್ರ ಬಗ್ಗೆ ರೀ, ಹಿತ್ತಾಳೆ ಬಗ್ಗೆ ಅಂದ್ರೆ ರೀ, ಅವ್ರೇನು ಹೇಳ್ಯಾರ ಅಂದ್ರೆ ಯೂಸ್ ಮಾಡೋದು ಹೆಂಗತ್ತಂದ್ರೆ, ಈಗ ನಾ ಕೇಳೀನಿ ಅವ್ರಿಗೆ ಫಸ್ಟಿಗೆ ತನ್ನ ನಂತರ ಅದು ಹೆಂಗೆ ಮಾ ಇದು ಮಾಡ್ಬೇಕಂತಂದು ಯೂಸ್ ಮಾಡ್ಬೇಕಾದ್ರೆ ಏನಾರೇ ಯೂಸ್ ಮಾಡ್ಬೇಕಿತ್ತು ಮೊದ್ಲು ಅದು ಹೆಂಗೆ ನಾವು ತೊಳಿಬೇಕು ಏನು ಮಾಡ್ಬೇಕಂದ್ರೆ ಅವ್ರೇ ಅದೇನೇ ಇಲ್ರಿ, ನಾರ್ಮಲ್ ಇದ್ರಲ್ಲೇನ ತೊಳೆದ್ರೆ ನಡಿತೈತಿ. ಇಲ್ಲಾಂದ್ರೆ ನೀವೇನು ಸಾಬೂನು ಏನು ಯೂಸ್ ಮಾಡ್ತಿರಲ್ಲ ಬಾಂಡೆ ಕಚ್ಚು ಲಿಕ್ವಿಡ್ ಅದು ರೀ, ಅದನ್ನ ಹಚ್ಚಿ ತೊಳೆದ ಯೂಸ್ ಮಾಡಕ್ಕೆ ನಡೀತಿ ರೀ. ಮೇನ್ ಅಂದ್ರೆ ಇದು ರೀ ಭಾಳ ದಿನ ತಾಳ್ವಿಕೆ ಬರ್ಬೇಕಾದ್ರೆ ರೀ ಅವ್ರು ಹೇಳಿರ್ ಮಾತ್ರ ಅದು ಕಲೆ ಮಾಡಿ ಕಲ್ ಒಳಗಿನ ಕಲೆ ಇದನ್ನ ತಾಳ್ಬೇಕಾದ್ರೆ ನಮ್ಮ ಇದ್ರ ಮೇಲೆ ಇರುತ್ತೆ, ನಾವು ಹೆಂಗೆ ಯೂಸ್ ಮಾಡ್ತೀವಲ್ಲ ಅದ್ರ ಮೇಲೆ ಇರುತ್ತೆ ಅಂತ ಹೇಳ್ಯಾರ ಅವ್ರು ರೀ. ಅಂದ್ರೆ ಈಗ ನಾವು ಮಾಮೂಲಿ ಹೆಂಗೆ ಇದು ಮಾಡ್ತೀವಿ ರೀ, ಗ್ಯಾಸ್ ಹೊತ್ತಿಸ್ತೀವಿ ರೀ, ಆಮೇಲೆ ಬೋಗಾಣಿ ಇಟ್ಟು ಆಮೇಲೆ ಏನಿಲ್ಲ ರೀ ಅದ್ರಾಗ ಏನ್ರಿ ಎಣ್ಣೆ ಹಾಕೋದು, ಆಮೇಲೆ ಏನ್ರಿ ನೀರು ಹಾಲದು ಹಾಕೋದು ಹಿಂಗೆ ಮಾಡ್ತೀವಲ್ಲ, ಇದು ಮಾತ್ರ ಹಂಗೆ ನಡೆಯಂಗಿಲ್ಲ ರೀ. ಅಂದ್ರೆ ಇದು ಕಲೆ ಉಸ್ತದತ್ರಿ ಅದು ಹಿಂಗೆ ಭಾಳ ಹಂಗೆ ನಾವು ಗ್ಯಾಸು ಇದನ್ನ ಇಟ್ಟು ಆಮೇಲೆ ಹಾಕಾಕತ್ರ ಹಂಗೆ ಹಾಕ್ಬಾರ್ದು ಅಂತ ಹೇಳ್ಯಾರ ಅವ್ರು ರೀ. ಏನು ಮಾಡೋದು ರೀ, ಫಸ್ಟ್ಗೆ ಇದ್ರೊಳಗೆ ಎಣ್ಣೆ ಹಾಕೋದೇನಿಲ್ಲ ರೀ, ಆಮೇಲೆನ ಅವ ಗ್ಯಾ ಒಲೆ ಮೇಲೆ ಇಟ್ಟು ಗ್ಯಾಸ್ ಮೇಲೆ ಇಟ್ಟನಿಲ್ಲ ರೀ, ಗ್ಯಾಸ್ ಹೊತ್ಸೋದತ್ತ ರೀ, ಸ್ಟೋವ್ ಹೊತ್ಸೋದು ರೀ. ಅಂದ್ರೆ ಏನಾಗಂಗಿಲ್ಲ, ಅದು ಸಣ್ಣ ಉರಿ ಮೇಲೆ ಫಸ್ಟ್ ಇದು ಮಾಡೋದು ರೀ. ಕಾಯ್ ಕಾದ ನಂತರ ಇದು ಮಾಡಿ ನಡೀತ್ರಿ. ಆದ್ರೂ ಇಲ್ರಿ ಕಾಯಿಕಿಂತ ಮೊದ್ಲು ಮಾತ್ರ ರೀ ಇದನ್ನ ಹಂಗೆ ಇಡಬಾರ್ದು, ಅಂದ್ರೆ ಇದು ಕಲೆ ಉಸ್ತದತ್ತ ರೀ. ಇದು ಮೇನ್ ಟಿಪ್ಸ್ ಅಂದ್ರೆ ಇದು ಇದನ್ನ ಅಂದ್ರೆ ಭಾಳ ದಿನ ತಾಳಂಕಿ ಬರಾಕ್ರಿ ಮೇನ್ ಟಿಪ್ಸ್ ಇದು ಅನ್ ಅನ್ಕೋಬೋದು ನಾವು ರೀ. ಒಲೆ ಮೇಲೆ ಹಂಗೆ ಮಾತ್ರ ಇಡಂಗಿಲ್ಲ ರೀ. ಅದು ಇದನ್ನ ಇದನ್ನ ಹೇಳ್ಯಾರ. ಇದ್ರ ಬಗ್ಗೆ ಏನು ಮತ್ತೇನು ಹೆಚ್ಚು ಇದನ್ನ ಏಕೆ ನಾ ಅಷ್ಟಾಲಿಕ್ಕೆ ಅಂದ್ರೆ ನಾವು ಎಲ್ಲಿ ತೊಗೊಂಡಿವಿ ಅಂದ್ರೆ ರೀ ಮೇನ್ ಎಲ್ಲಿ ತಯಾರಾಕತ್ರಲ್ಲ ಅಲ್ಲೇ ಹೋಗಿ ತೊಗೊಂಬಂದೀವಿ ನಾವು ರೀ. ಅನಾನ ಅದ್ರ ಬಗ್ಗೆ ಅವ್ರಿಗೆ ಎಲ್ಲ ಪೂರ್ತಿ ಡೀಟೇಲಾಗಿ ಗೊತ್ತು ಐತ್ರಿ. ಅನಾನ ಅಲ್ಲಿ ತೊಗೊಂಬರೋಣ ಅವ್ರು ಹೇಳಿರಿ. ನಾರ್ಮಲಾಗಿ ನಾವು ಎಷ್ಟು ಬಾಯಿ ನಾರ್ಮಲ್ ಭಾಂಡೆ ಹೆಂಗೆ ಯೂಸ್ ಮಾಡ್ತೀವಲ್ಲ ಹಂಗೆ ಯೂಸ್ ಮಾಡೋದು ರೀ. ಒಂದು ಮಾತ್ರ ಐತಿ ಇದನ್ನ ರೀ ಟಿಪ್ಸ್ ಅಂದ್ರೆ ಗ್ಯಾಸ್ ಮೇಲೆ ಇಡೋಕ್ಕಿಂತ ಮೊದಲನ ಆ ಎಣ್ಣೆ ಹಾಕಿ ಆಮೇಲೆ ಗ್ಯಾಸ್ ಹೊತ್ತಿಸಿ ಆಯ್ತು ಇಡೋದತ್ತ ರೀ. ಹಂಗೆ ಮಾತ್ರ ಹೊತ್ತಿಸ್ ನಂತರ ಪೈಲ ಬೋಗಾಣಿ ಇಟ್ಟು ಡೈರೆಕ್ಟರ್ ಆಮೇಲೆ ಇದನ್ನ ಹಾಕಂದ್ರೆ ಹಂಗೆ ನಡೆಯಂಗಿಲ್ಲ ತಂದ್ರಿ. ಇವು ಐದು ತೊಗೊಂಡೇವ್ರಿ ಎಲ್ಲ ಕಡೆ ಟೋಟಲ್ ಅರ್ಥ ಆತತ್ ಅನ್ಕೋತೇನೆ ರೀ ನಾ ಇದ್ರ ಬಗ್ಗೆ ರೀ. ಮತ್ತೇನಾರ ಕಮೆಂಟ್ ಇದ್ದು ಅಂದ್ರೆ ಮಾಡಿರಿ ಎಲ್ಲರೂ, ನನಗೆ ಎಷ್ಟು ಗೊತ್ತೈತೆ ಅಷ್ಟು ನಾ ಹೇಳ್ತೇನೆ ರೀ. ಅದಾದ ನಂತರ ನೋಡಿರಿ ದೊಡ್ಡ ಹತ್ರ ಇದ್ದು ರೀ. ಈ ಬೋಗಾಣಿನೂ ತೊಗೊಂಡೇವ್ರಿ. ಇದು ಎದಕ್ಕಂದ್ರೆ ರೀ, ಇದೊಂದು ಆಮೇಲೆ ಇದೊಂದು ರೀ, ದೊಡ್ಡ ಅದಾವೆ ರೀ. ಒಂದು ಒಂದು ಕೆ ಜಿ ದೀಡ್ ಕೆ ಜಿ ಅಕ್ಕಿ ಆಗೋಷ್ಟು ಅದಾವ ನೋಡ್ರಿ, ದೊಡ್ಡ ಅದಾವೆ ರೀ. ಇವೆರಡು ತೊಗೊಂಡು ರೀ. ಇದ್ರ ಮ್ಯಾಗಿನ ಮುಚ್ಚಾಕ ಒಂದು ಪ್ಲೇಟ್. ಇವು ಎದಕ್ಕಂದ್ರೆ ರೀ, ನಮ್ಮಲ್ಲಿ ನಮ್ಮ ಮನೆಯವ್ರೇನಿಲ್ಲ ರೀ, ಅಯ್ಯಪ್ಪ ಅಕ್ಕಾರ ರೀ. ಹಿಂಗಾಗಿ ಅವ್ರು ಆ ಅಯ್ಯಪ್ಪ ಆದಂದ್ರೆ ಏನು ಮಾಡ್ತಾರೆ ರೀ, ನಮ್ಮ ಕೈಯಿಂದ ಅಡುಗೆ ಏನು ನಡೆಯಂಗಿಲ್ಲ ರೀ, ಮಾಡ್ತಿನಾಕ. ಅದಕ್ಕೆ ಏನು ಆಕತ್ರಿ, ಅಡುಗೆ ಮಾಡ್ಕೊಳಕ್ಕೆ ಬೇಕಾಗಿದ್ದು ರೀ. ಈಗ ಅದಾರ ಮೊದ್ಲಿನೂ ಅದ್ರಾಗ ಹಳಿ ಆಗ್ಯಾವತ್ತ ರೀ, ಆಯ್ತು ಅವೇನು ಸರಿನೂ ಇಲ್ಲ ಅನ್ಸತ್ತೆ ರೀ. ನಾನು ಏನು ಮಾಡ್ಯಾರಿ, ಇವೆರಡು ತೊಗೊಂಬಂದೀವಿ ರೀ. ಇನ್ನು ಇದಕ್ಕಿಂತ ಒಂಚೂರು ದೊಡ್ಡ ಇದ್ರೂ ಏನು ಅಡ್ಡಿ ಇಲ್ಲ ರೀ, ಬೇಕಾಗಿದ್ರು ದೊಡ್ಡ ಇದ್ದುದನ್ನ. ಆದ್ರನೇಲಲ್ರಿ ದೊಡ್ಡ ಇದಕ್ಕಿಂತ ದೊಡ್ಡೂ ಎಲ್ಲಾಗಿದ್ದು ರೀ, ಖಾಲಿ ಆಗಿದ್ದು ತಂದ್ರೆ ರೀ. ಇನ್ನು ಮತ್ತೆ ಮೊದ್ಲ ಹೋಗಿ ಎರಡು ಮೂರು ಸತಿ ಹೊಳ್ಳಿ ಬಂದೀವಿ ನಾನು, ಮತ್ತೆ ಬಿಟ್ಟು ಬಂದರು ಇದನ್ನ ಹಾಕತ್ತೆ ತಂದು ಏನು ಮಾಡಿದ್ದು ರೀ, ತೊಗೊಂಡು ಬಂದೀವಿ ರೀ. ಈ ಒಂದು ಎರಡು ನೋಡಿರಿ ತಂದದ್ದು. ಬಾಂಡೆ ಶಾಪಿಂಗ್ ಅಂದ್ರೆ ಇಷ್ಟ ಅನ್ಸೋದು. ಮೇನ್ ಹೋಗಿದ್ದಂದ್ರೆ ಈ ಹಿತ್ತಾಳಿ ಇದ್ರ ಸಂಬಂಧನೂ ಹೋಗಿದ್ದು ರೀ. ಅಡುಗೆ ಮಾಡ್ಕೊಳಕ್ಕೆ ಬೇಕಾಗಿದ್ದು ಭಾಳ ದಿನದ ಐತನೈತೆ ರೀ. ಚಹಾದು ಅದ್ರ ಚಲೋ ಹಾಕತ್ತಂತಾರೆ ರೀ, ಅಡುಗೆನೂ ಚಲೋ ಹಾಕತ್ತಂತಾರೆ ರೀ. ಆದ್ರೇನಿಲ್ಲ ರೀ, ತೊಗೋಬೇಕಂತ ಹಿಂಗಾಗಿ ಹೋಗಿದ್ದು ರೀ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗ್ತೀನಿ ಹೊಸ ಮತ್ತೊಂದು ಹೊಸ ವಿಡಿಯೋದ್ರೊಳಗೆ. ಅಕಸ್ಮಾತ್ ಬಾಯ್.